ಊಟ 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 ಹಾಹಾಕಾರವಿಲ್ಲಿ. ಪಾಕಿಸ್ತಾನದಲ್ಲಿ ಬಿಟ್ಟಿ ಊಟಕ್ಕಾಗಿ ಭರ್ಜರಿ ಕಾದಾಟ ನಡೆದಿದೆ. ಇಫ್ತಾರ್ ಕೂಟದ ಉಚಿತ ಊಟಕ್ಕಾಗಿ ಮುಗಿಬಿದ್ದ ಪಾಕಿಸ್ತಾನಿಗರ ವಿಡಿಯೋ ಇದೀಗ ವೈರಲ್ ಆಗಿದೆ. ಪಾಕ್ನಲ್ಲಿ ನಡೆಯುತ್ತಿರುವ ವಿಚಿತ್ರ ಘಟನೆಗಳಿಗೆ ಮತ್ತೊಂದು ಸಾಕ್ಷಿಯಾಗಿದೆ. ನಮ್ಮ ಪಕ್ಕದ ದೇಶ ಪಾಕಿಸ್ತಾನದಲ್ಲಿ ನಡೆಯುವಂತಹ ಕೆಲವೊಂದು ವಿಚಿತ್ರ ಘಟನೆಗಳಿಗೆ ಸಂಬಂಧಿಸಿದ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಕಾಣಸಿಗುತ್ತಿರುತ್ತವೆ. ಇದೀಗ ಇಲ್ಲೊಂದು ಅಂಥದ್ದೇ ದೃಶ್ಯ ವೈರಲ್ ಆಗಿದ್ದು, ರಂಜಾನ್ ಉಪವಾಸದ ಪ್ರಯುಕ್ತ ಆಯೋಜನೆ ಮಾಡಿದ್ದ ಇಫ್ತಾರ್ ಕೂಟದಲ್ಲಿ ಪಾಕಿಸ್ತಾನಿಯರು ಊಟ ಸವಿಯಲು ಮುಗಿಬಿದ್ದಿದ್ದಾರೆ. ಊಟಕ್ಕಾಗಿ ಜನ ತಳ್ಳಾಟ ನೂಕಾಟ ನಡೆಸಿದ್ದು ಇದೆಂಥ ಪರಿಸ್ಥಿತಿ ಅಂತ ನೆಟ್ಟಿಗರು ಫುಲ್ ಶಾಕ್ ಆಗಿದ್ದಾರೆ. ರಂಜಾನ್ ತಿಂಗಳು ಆರಂಭವಾಗಿದೆ. ಪ್ರತಿ ವರ್ಷ ರಂಜಾನ್ ತಿಂಗಳಲ್ಲಿ ಮುಸಲ್ಮಾನರು ಪ್ರತಿದಿನ ರೋಜಾ ಅರ್ಥಾತ್ ಉಪವಾಸ ಮಾಡ್ತಾರೆ. ಈ ಆಚರಣೆಯ ವೇಳೆ ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ಅನ್ನ ನೀರು ಬಿಡುತ್ತಾರೆ. ಇನ್ನು ಸೂರ್ಯಾಸ್ತದ ಸಮಯದಲ್ಲಿ ಮಸೀದಿ ಸೇರಿದಂತೆ ಹಲವೆಡೆ ಇಫ್ತಾರ್ ಕೂಟಗಳನ್ನ ಸಹ ಆಯೋಜನೆ ಮಾಡುತ್ತಾರೆ. ಇದೀಗ ಇಲ್ಲೊಂದು ಇಫ್ತಾರ್ ಕೂಟಕ್ಕೆ ಸಂಬಂಧಿಸಿದ ವಿಡಿಯೋ ವೈರಲ್ ಆಗಿದ್ದು, ಪಾಕಿಸ್ತಾನದ ಮಸೀದಿಯೊಂದರಲ್ಲಿ ಆಯೋಜನೆ ಮಾಡಿದ್ದ ಇಫ್ತಾರ್ ಕೂಟದ ಊಟವನ್ನ ಸವಿಯಲು ಜನ ಮುಗಿಬಿದ್ದಿದ್ದಾರೆ. ಊಟಕ್ಕಾಗಿ ಜನ ತಳ್ಳಾಟ ನೂಕಾಟ ನಡೆಸಿದ್ದು, ಪರಿಸ್ಥಿತಿಯ ಬಗ್ಗೆ ನೆಟ್ಟಿಗರು ಕಳವಳ ವ್ಯಕ್ತಪಡಿಸಿದ್ದಾರೆ. ಪಾಕಿಸ್ತಾನದ ರಾಜಧಾನಿ ಇಸ್ಲಾಮಾಬಾದ್ನಲ್ಲಿ ಈ ಘಟನೆ ನಡೆದಿದ್ದು, ಇಲ್ಲಿನ ಶಾ ಫೈಸಲ್ ಮಸೀದಿಯಲ್ಲಿ ಉಚಿತ ಊಟಕ್ಕಾಗಿ ಜನರ ನೂಕಾಟ ತಳ್ಳಾಟದ ಕಾರಣದಿಂದ ಇಫ್ತಾರ್ ಕೂಟ ಅಸ್ತವ್ಯಸ್ತವಾಗಿದೆ. ಇಫ್ತಾರ್ ಕೂಟದ ಊಟವನ್ನ ಸವಿಯಲು ಜನ ಮುಗಿಬಿದ್ದಿದ್ದು, ತಳ್ಳಾಟ ನೂಕಾಟದಿಂದಾಗಿ ಕಾಲ್ತುಳಿತ ಕೂಡ ಉಂಟಾಗಿದೆ. ಇದಕ್ಕೆ ಸಂಬಂಧಿಸಿದ ವಿಡಿಯೋವೊಂದು ಇದೀಗ ವೈರಲ್ ಆಗುತ್ತಿದೆ. ಆರಿಫ್ ಆಜಕಿಯಾ ಅನ್ನೋರು ಈ ಕುರಿತ ವಿಡಿಯೋವನ್ನ ತಮ್ಮ ಎಕ್ಸ್ ಖಾತೆಯಲ್ಲಿ ಶೇರ್ ಮಾಡಿಕೊಂಡಿದ್ದು, ಇದು ಹಿಂದುಳಿದ ಪ್ರದೇಶವಲ್ಲ, ಇದು ಪಾಕಿಸ್ತಾನದ ಅಭಿವೃದ್ಧಿ ಹೊಂದಿದ ನಗರವಾದ ಇಸ್ಲಾಮಾಬಾದ್ನ ದೃಶ್ಯ ಅನ್ನೋ ಶೀರ್ಷಿಕೆಯನ್ನ ಬರೆದುಕೊಂಡಿದ್ದಾರೆ. ವೈರಲ್ ಆಗುತ್ತಿರುವ ವಿಡಿಯೋದಲ್ಲಿ ಮಸೀದಿಯೊಂದರಲ್ಲಿ ಆಯೋಜಿಸಲಾಗಿದ್ದ ಇಫ್ತಾರ್ ಕೂಟದ ಊಟವನ್ನ ಸವಿಯಲು ಜನ ಮುಗಿಬೀಳುತ್ತಿರುವಂತಹ ದೃಶ್ಯವನ್ನ ಕಾಣಬಹುದು. ನೂರಾರು ಜನ ಒಮ್ಮೆಲೇ ಮುಗಿಬಿದ್ದು ನೂಕಾಟ ತಳ್ಳಾಟ ನಡೆಸಿದ್ದು, ಪರಿಣಾಮ ಈ ಕಾರ್ಯಕ್ರಮವೇ ಅಸ್ತವ್ಯಸ್ತವಾಗಿದೆ.
ಮಾರ್ಚ್ ಹತ್ತರಂದು ಹಂಚಿಕೊಳ್ಳಲಾದ ಈ ವಿಡಿಯೋ ನಾಲ್ಕು ಲಕ್ಷಕ್ಕೂ ಅಧಿಕ ವೀಕ್ಷಣೆಗಳನ್ನ ಹಾಗೂ ಹಲವಾರು ಕಾಮೆಂಟ್ಸ್ಗಳನ್ನ ಪಡೆದುಕೊಂಡಿದೆ. ಒಬ್ಬ ಬಳಕೆದಾರರು ನೂರು ಪ್ಲೇಟ್ ಊಟಕ್ಕೆ ನೂರ ಐವತ್ತು ಜನ ಸೇರಿದ್ದಾರೆ ಅನ್ನೋ ತಮಾಷೆಯ ಕಾಮೆಂಟ್ ಬರೆದುಕೊಂಡಿದ್ದಾರೆ. ಮತ್ತೊಬ್ಬ ಬಳಕೆದಾರರು ಮೊದಲು ಸರ್ಕಾರ ಜನರನ್ನ ಬಡತನದಿಂದ ಹೊರತರುವ ಕೆಲಸವನ್ನ ಮಾಡಲಿ ಅಂತ ಹೇಳಿದ್ದಾರೆ. ಇನ್ನೊಬ್ಬ ಬಳಕೆದಾರರು ನಾವು ಭಾರತೀಯರು ಪುಣ್ಯವಂತರು, ಇಲ್ಲಿ ಉತ್ತಮ ಜೀವನವನ್ನ ಸಾಗಿಸುತ್ತಿದ್ದೇವೆ ಅಂತ ಕಾಮೆಂಟ್ ಬರೆದುಕೊಂಡಿದ್ದಾರೆ. ಮತ್ತೊಬ್ಬ ಬಳಕೆದಾರರು ಸರ್ಕಾರದ ತಪ್ಪು ನೀತಿಗಳಿಂದಾಗಿ ಜನ ಬಡವರಾಗಿದ್ದಾರೆ, ಈಗ ಜನರು ಆಹಾರಕ್ಕಾಗಿ ಹೋರಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ ಕಾಮೆಂಟ್ ಮಾಡಿದ್ದಾರೆ. ಆದ್ರೆ ನಮ್ಮ ಭಾರತದಲ್ಲಿ ಇಂತಹ ದುರ್ಘಟನೆ ನಡೆದಿರುವುದಿಲ್ಲ. ಅನ್ನಕ್ಕಾಗಿ ಯಾರೊಬ್ಬರು ಬೇಡುತ್ತಿಲ್ಲ ಅನ್ನೋದೇ ಹೆಮ್ಮೆಯ ವಿಷಯ. ನಮ್ಮ ಮುಸಲ್ಮಾನ ಬಾಂಧವರು ನಮ್ಮ ದೇಶದಲ್ಲಿ ಅನ್ಯೋನ್ಯವಾಗಿ ಹಾಗೂ ಕಟ್ಟುನಿಟ್ಟಾಗಿ ತಮ್ಮ ಆಚಾರ ವಿಚಾರವನ್ನ ಪಾಲಿಸುವುದರಿಂದ ಇಂತಹ ಯಾವುದೇ ತೊಂದರೆಗೆ ಒಳಗಾಗದೆ ಗೌರವದಿಂದ ಬದುಕುತ್ತಿರುತ್ತಾರೆ. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.